ಅದಕ್ಕೆ ಅಲ್ಲಲ್ ಟೋಪಿ ಹಾಗೆ ಗಲ್ಗಲ್ಲಿ ತಿರುಗೋ ಕಂತ್ರಿ ಗೂಂಡ ರೌಡಿ ಅನ್ಕೊಂಡ್ರೆ ನನ್ನ ಮದಕರಿ ವೀರ ಮದಕರಿ.
ನಾವ ಗೂಂಡಗಿರಿ ಮಾಡೋರ್ ಮುಂದೆ ಗಾಂಧಿಗಿರಿ ಕೆಲ್ಸಕ್ಕೆ ಬರಲ್ಲ, ಬಚ್ಚನ್ಗಿರಿನೇ ತೋರಿಸ್ಬೇಕು. ನಮ್ಮ ಬಾಸ್ತು ಬರ್ತಾ ಇರೋದು ಮ್ಯಾಕ್ಸು, ನಮ್ಮ ಬಾಸು ಪಕ್ಕ ಮಾಸು.
ಮೇಡಮ್, ನಾವು ನಂಜನಗೂಡು ತಾಲೂಕು ಅಲ್ರೆ ಗ್ರಾಮದಿಂದ ಬಂದಿವಿ, ಪುಣ್ಯಕೋಟಿ ರಾಯಬಾರಿ ಕಿಚ್ಚ ಸೇನೆ ಸಮಿತಿಯಿಂದ. ಮೊದಲನೇದಾಗಿ ನಮ್ಮ ಪುಣ್ಯಕೋಟಿ ರಾಯಬಾರಿ ಕಿಚ್ಚ ಸೇನೆ ಸಮಿತಿ ತಂಡದವರಿಂದ 51ನೇ ಹುಟ್ಟುಹಬ್ಬದ ಶುಭಾಶಯಗಳು ದೀಪಣ್ಣಂಗೆ. ಸುದೀಪ್ ಯಾವ ಥರ ಮಾತಿನಂತೆ ನಾವು ಸನ್ಮಾರ್ಗದಲ್ಲಿ ನಡೀತಾನೆ ಬಂದೀವಿ, ಮುಂದೆನೂ ನಡೀತೀವಿ. ಸತತವಾಗಿ 3 ವರ್ಷಗಳಿಂದ ಹಾಡು.
ಇಲ್ಲ ಇಲ್ಲ ಇಲ್ಲ.
ಕಿಚ್ಚ ಬಾಸ್ಗೆ
ಚಕ್ರವರ್ತಿಗೆ
ಟ್ಯಾಟು.
ಮೇಡಮ್
ನಮ್ ದೇವ್ರಿಗೆ ಟ್ಯಾಟು.
ಮೇಡಮ್, ನಾವು ಮೈಸೂರಿಂದ ಬಂದಿದ್ದೀವಿ. ನಿನ್ನೆ 6 ಗಂಟೆಗೆ ಬಂದಿದ್ದೀವಿ. ಬಾಸ್ನ ಮನೆ ಹತ್ರ ಮೀಟ್ ನೋಡಿದ್ದೀವಿ. ಇವಾಗ ಇಲ್ಲಿ ಬಾಸ್ ಬರೋದು ಫುಲ್ ಎಕ್ಸೈಟ್ ಆಗಿದ್ದೀವಿ. ಬಾಸ್ ಹತ್ರ ಒಂದು ಫೋಟೋ ತೆಗಿಸ್ಕೊಬಿಟ್ರೆ ಅಷ್ಟೇ ಸಾಕು ಮೇಡಮ್. ನಮ್ ದೇವ್ರು ನೋಡಕ್ಕೆ ಫುಲ್ ಕಾತರದಿಂದ ಕಾಯ್ಕೊಂಡಿದ್ದೀವಿ ಮೇಡಮ್.
ಅವ್ರ ಆಟೋಗ್ರಾಫ್ ಬೇಕು.
ರಕ್ತದ ಕಣ ಕಣ ಕೂಗುತ್ತಿದೆ, ರಕ್ತದ ಕಣ ಕಣ ಕೂಗುತ್ತಿದೆ,
ಕಿಚ್ಚ ಕಿಚ್ಚ ಎನ್ನುತ್ತಿದೆ,
ರಕ್ತದ ಕಣ ಕಣ ಕೂಗುತ್ತಿದೆ,
ಕಿಚ್ಚ ಕಿಚ್ಚ ಎನ್ನುತ್ತಿದೆ.
I love you Kichcha boss.
Kichcha ಬಾಸ್ಗೆ ನಿಮ್ಗೆ ನಾವು ಕೊಟ್ಟಿರೋದು. ಜೈ ಕಿಚ್ಚ ಬಾಸ್.
ವಜ್ರ ಅಂದ್ರೆ ಹೊಳಿತಾ ಇರ್ಬೇಕು, ಕಿಚ್ಚ ಬಾಸ್ ಹುಡುಗರು ಅಂದ್ರೆ ಮೆರಿತಾ ಇರ್ಬೇಕು.
ನಂಜನಗೂಡು ತಾಲೂಕು ಗ್ರಾಮದಿಂದ ಬಂದಿದ್ದೇವೆ.
ಸೂರ ಕಾವೇರಿ ತೀರದ ಕುವರ ಅಣ್ಣ ದೀಪಣ್ಣ ಬೆಳಕಣ್ಣ
ಕರುನಾಡ ಕೋಟೆಯ ಶೂರ, ನೀ ಕಾವೇರಿ ತೀರದ ಕುವರ.
ಬಾಸ್ ಬಾಸ್ ಕಿಚ್ಚ ಬಾಸ್ಗೆ.
ನಮ್ಮಲ್ಲಿ ಅಂದ್ರೆ ಡೈಲಾಗ್ ಅಂದ್ರೆ ಒಂದೇ, ಮದಕರಿ. ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಮ್ಯಾಕ್ಸ್ ಅಂತ ನಮ್ಮ ಕಿಚ್ಚನ ಅಭಿಮಾನಕ್ಕೋಸ್ಕರ ಬರ್ಸ್ಕೊಂಡಿರೋದು. ಮ್ಯಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದೀವಿ. ಮ್ಯಾಕ್ಸ್
ಕಿಚ್ಚೋತ್ಸವ, ಕಿಚ್ಚ ಸುದೀಪಣ್ಣನ ಹುಟ್ಟುಹಬ್ಬದ ಶುಭ.
ಮ್ಯಾಕ್ಸ್ ಅಂದ್ರೆ ಯಾವುದೇ ಫಿಲಿಂ ರಿಲೀಸ್ ಆದ್ರೂ ಫಸ್ಟ್ನೇ ದಿನ ನೋಡಿದ್ರೆ ನಮ್ಗೆ ಹುಮ್ಮಸ್ಸು, ಇಲ್ಲ ಅಂದ್ರೆ ಹುಮ್ಮಸ್ಸು ಇರಲ್ಲ.
ಮ್ಯಾಕ್ಸ್ 100 ಡೇಸ್ ಪಕ್ಕ.
ಮ್ಯಾಕ್ಸಿ ಸಾಂಗ್ ರಿಲೀಸ್ ಆಗಿದೆ.
ಬಳ್ಳಾರಿಯಿಂದ ಬಂದಿದೆ ಮೇಡಮ್ ಸುದೀಪ್ ಸರ್ ನೋಡೋಕ್ಕೆ. ಹುಟ್ಟುಹಬ್ಬದ ಶುಭಾಶಯಗಳ ಬಾಸ್ಗೆ. ಹುಲಿ ಸೈಲೆಂಟ್ ಇದೆ ಅಂತ ಮಾತಕ್ಕೆ ಸುಸ್ತಾಗಿದೆ ಅಂತೆಲ್ಲ ಅರ್ಥ, ಬೇಟೆ ಆಡೋಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ಮ್ಯಾಕ್ಸ್ ಮೂವಿಗೆ ವೇಟ್ ಮಾಡ್ತಾ ಇದೀವಿ ಮೇಡಮ್.
ಕರ್ನಾಟಕದಲ್ಲಿ kannada ಬಾವುಟ, ಇಂಡಿಯಾದಲ್ಲಿ ಕಿಚ್ಚನ ಆರ್ಭಟ.
ಕಿಚ್ಚ, ನಿನ್ನ ಮೇಲೆ ಪ್ರೀತಿ ಹೇಗಾಯ್ತು ಗೊತ್ತಿಲ್ಲ, ನೀನಂದ್ರೆ ನನಗೆ ತುಂಬಾ ಇಷ್ಟ. I love you Kichcha ಬಾಸ್ಗೆ.
Attitude ಇಲ್ದೋದವನು ಬಚ್ಚ, ಆಟಿಟ್ಯೂಡ್ ಇಲ್ದೋದವನು ಬಚ್ಚ ಅಂತ ಆಟಿಟ್ಯೂಡ್ಗೆ ಕಿಂಗು ನಮ್ ಕಿಚ್ಚ. ಜೈ ಕಿಚ್ಚ ಬಾಸ್.
ಶಿವಾಜಿನಗರ ಜಯನಗರ ಎಂದ ಗೋಳಿ ನಾನು. ಮೇಡಮ್
ಕೈಯಲ್ಲಿ ಲಾಂಗು, ಬ್ಯಾಕಲ್ ಗ್ಯಾಂಗ್ ಇದ್ರೆ ಸಾಲದು, ತಲೆಯಲ್ಲಿ ಮೂಳೆ ಎದೆಲಿ ಕಲೀಜ ಇರ್ಬೇಕು. ಕಚ್ಚೋ ಹುಚ್ಚನೇ ಅಟ್ಟಾಡ್ಸ್ಕೊಂಡು ಕೊಚ್ಚೋ ನಾನು, ನನ್ನ ಪಕ್ಕದಲ್ಲೇ ನಿಂತ್ಕೊಂಡು ಮ್ಯಾವನ್ನು ಬೆಕ್ಕು ನೀನು. ಶಿವಾಜಿನಗರ.
ಅಕ್ಕ, ನಾನು ಗುಲ್ಬರ್ಗದಿಂದ ಬಂದಿದ್ದೀನಿ ಅಕ್ಕ. ಬಾಸ್ನ ನೋಡಕ್ಕೆ ತುಂಬಾ ಎಕ್ಸೈಟ್ ಆಗಿದೆ ಅಕ್ಕ. ನಾನು ಗುಲ್ಬರ್ಗದಿಂದ ನಿನ್ನೆನೇ ಬಂದಿದ್ದೆ ಅಕ್ಕ. ನಿನ್ನೆ
ಜಗತ್ಗೆ ಒಬ್ರೇ ಅಧಿಪತಿ ಆಗಿರ್ಬೇಕು, ಅದು ಕಿಚ್ಚ ಬಾಸ್.
ಕೂಗುತ್ತಿದೆ ರಕ್ತದ ಕಣ ಕಣ ಕೂಗುತ್ತಿದೆ, ಕಿಚ್ಚ ಕಿಚ್ಚ ಎನ್ನುತ್ತಿದೆ.
ನನ್ ತಮ್ಮಿದೆ ಏರ್ಟೆಲ್ ಸಿಮ್ಮು, ನಮ್ ಕಿಚ್ಚ ಬಾಯ್ಸ್ನ ಯಾರು ಮುಟ್ಟಕ್ಕಾಗಲ್ಲ ದಮ್ಮ ಕಿಚ್ಚ ಬಾಯ್ಸ್ಗೆ.
ಮೇಡಮ್, ನಾವು ಗುಂಡ್ಲುಪೇಟೆಯಿಂದ ಬಂದಿರೋದು, ಬೊಮ್ಮಲಾಪುರ ಗ್ರಾಮ. ಸುದೀಪ್ ಅಣ್ಣನ 51ನೇ ವರ್ಷದ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯಗಳು. ಅವ ಅಂದ್ರೆ ನನಗೆ ಇಷ್ಟ ಆಗಲ್ಲ, ನಾನು ಅನ್ನೋದು ನನಗಾಗಲ್ಲ. ಹೈಟ್ ಇರೋ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ವೈಟ್ ಇರೋ ಫೈಟ್ ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಸುದೀಪ್ ತರ ಆಕ್ಟಿಂಗ್ ಯಾರು ಮಾಡೋಕ್ಕಾಗಲ್ಲ. ರಾಜವಂಶದಲ್ಲಿ ನಾಯಕರದೇ ದರ್ಬಾರ್. ನಾವು ದೊಡ್ಡ ಮನೆಯವ್ರನ್ನೂ ಪ್ರೀತಿಸ್ತೀವಿ, ಕಿಚ್ಚ ಬಾಸ್ನು ಪ್ರೀತಿಸ್ತೀವಿ.
ಗಾಂಧೀಜಿ ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಮಾಡಿದಿ ಗಾಂಧೀಜಿಗಂದ್ರು ಶಾಂತಿ, ಇದು ಕ್ರಾಂತಿ.
Karnataka king, South India star, Abhinaya Chakravarti Badshah Kiccha Sudeep ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಉಪ್ಪು ಖಾರ ಹುಳಿ ಹುಡ್ಕೊಂಡ್ ಬಂದ್ ಭಾರತಕ್ಕೆ ತಿನ್ನೋ ನಿಮ್ಗೆ ಎಷ್ಟಿರ್ಬೇಕಾದ್ರೆ ಅದನ್ನ ಬೆಳ್ಸ್ಕೊಂಡ್ ತಿನ್ನೋರು ನಾವು, ನಮಗೆ ಎಷ್ಟಿರ್ಬೇಡ.
ಕಿಚ್ಚನ ಕೋಟೆ ಕಣೋ ಇದು. ವಜ್ರ ಅಂದ್ಮೇಲೆ ಹೊಳಿತಾ ಇರ್ಬೇಕು ಕಿಚ್ಚನ ಅಭಿಮಾನಿಗಳು ಅಂದ್ಮೇಲೆ.
ಆನೆ ಎಷ್ಟು ದೊಡ್ಡದೇ ಆಗಿದ್ರು ಪಳಗಿಸೋದು ಮಾವುತ.
ಆ ಮಾವುತ ಬೇರೆ ಯಾರು ಅಲ್ಲ, ಕಿಚ್ಚ ಬಾಸ್ಗೆ.
ರೋಡಲ್ಲಿ ಇದೆ ಹೂವ, ನಮ್ಮ ಬಾಸು ಜೀವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.